ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ವ್ಯಾಪಾರದಲ್ಲಿ ಲಾಭ ಗಳಿಸಲು, ಖರ್ಚುಗಳು ಕಡಿಮೆ ಮಾಡಿಕೊಳ್ಳಲು, ಬಂದಂತಹ ಹಣ ನಮ್ಮಲ್ಲೇ ಉಳಿಯಲು ಯಾವುದಾದರೂ ಒಂದು ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ವ್ಯಾಪಾರ ಸ್ಥಳದಲ್ಲಿ ಜನಾಕರ್ಷಣೆಯಾಗತಕ್ಕಂಥ ಒಂದು ಉಪಾಯವನ್ನು, ಹಾಗೆ ನನ್ನ ವೀಕ್ಷಕರು ಕೆಲವೊಬ್ಬರು ಕಾಮೆಂಟ್ಗಳಲ್ಲಿ ಕೇಳಿದ್ದಾರೆ, ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳದಲ್ಲಿ ಗಾಜಿನ ಒಂದು ಪಾತ್ರೆ ಅಥವಾ ಗಾಜಿನ ಒಂದು ಲೋಟದಲ್ಲಿ ನೀರಿನಲ್ಲಿ ಒಂದು ಲಿಂಬೆಹಣ್ಣನ್ನು ಹಾಕಿರ್ತಾರೆ. ಇದು ದೃಷ್ಟಿದೋಷಕ್ಕಾಗ ಅಥವಾ ಜನಾಕರ್ಷಣೆಗಾಗ, ಇದರ ಬಗ್ಗೆ ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತೀರಿ. ಹಾಗಾಗಿ ಈ ದಿನ ಈ ಸಂಚಿಕೆಯಲ್ಲಿ ಧನಾಕರ್ಷಣೆಯಾಗಲು ಮನೆಯಲ್ಲಿ ಅಥವಾ ವ್ಯಾಪಾರ ಸ್ಥಳದಲ್ಲಿ ದೃಷ್ಟಿದೋಷ ಹೊರಹೋಗಲು ಜನಾಕರ್ಷಣೆಯಾಗತಕ್ಕಂತಹ ಒಂದು ಉಪಾಯವನ್ನು ಯಾವ ರೀತಿ ಮಾಡಬೇಕೆಂಬುದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನೀವು ಪ್ರತಿನಿತ್ಯ ಮಾಡ್ತಕ್ಕಂತಹ ಒಂದು ದೀಪಾರಾಧನೆಯಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡಬೇಕು. ಅದು ಹೇಗೆ ಅಂದರೆ, ನೀವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀರಿ. ಉದಾಹರಣೆಗೆ ಈಗ ಇಲ್ಲೊಂದು ದೀಪ ಇದೆ, ಇಲ್ಲೊಂದು ದೀಪ ಇದೆ. ಈ ರೀತಿ ದೀಪವನ್ನು ತೆಗೆದುಕೊಳ್ತೀರಿ. ಪ್ರತಿನಿತ್ಯ ನಿಮ್ಮ ಒಂದು ಶಾಪ್ ಅಥವಾ ಮನೆಗಳಲ್ಲಿ ದೀಪಾರಾಧನೆಯನ್ನು ಮಾಡ್ತೀರಲ್ವೇ, ಹಾಗೆ ನೀವು ಬಳಸ್ತಕ್ಕಂತಹ ಈ ದೀಪದಲ್ಲಿ ಬತ್ತಿಯನ್ನೇನು ಬಳಸ್ತೀರಿ, ಹತ್ತಿಯಲ್ಲಿ ಮಾಡಿರ್ತಕ್ಕಂತಹ ಬತ್ತಿಗಳೇನಿದೆ, ಈ ಬತ್ತಿಗಳು ಕೆಂಪು ಬಣ್ಣದಲ್ಲಿರಬೇಕು. ಕೆಂಪು ಬಣ್ಣದಲ್ಲಿ ಇರಬೇಕು ಬತ್ತಿಗಳು. ದೀಪಕ್ಕೆ ಬಳಸುವಂತಹ ಬತ್ತಿಗಳು ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿಗಳಾಗಿ ಬಳಸಬೇಕು. ಆ ಬತ್ತಿಗಳು ಹತ್ತಿಯಿಂದ ಮಾಡಿದ್ದು. ಅವು ಈ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಶಾಪ್ಗಳಲ್ಲಿ ನಿಮಗೆ ಈ ರೀತಿ ಕೆಂಪು ಬಣ್ಣದಲ್ಲಿರ್ತಕ್ಕಂತಹ ಬತ್ತಿಗಳು ಸಿಗ್ತದೆ. ವಾರಕ್ಕೊಮ್ಮೆ ಆದರೂ ನಿಮಗೆ ಪ್ರತಿದಿನ ಮಾಡಲಿಕ್ಕೆ ಅವಕಾಶವಿಲ್ಲ ಎಂಬಂತಹವರು ಶುಕ್ರವಾರ ಸಂಜೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಮಾಡ್ತಕ್ಕಂತಹ ವ್ಯಾಪಾರ ಸ್ಥಳದಲ್ಲಿ ಎರಡು ದೀಪಗಳನ್ನು ತೆಗೆದುಕೊಳ್ಬೇಕು. ಒಂದೊಂದು ದೀಪಕ್ಕೂ ಎರಡೆರಡು ಬತ್ತಿಗಳನ್ನು ಬಳಸಬೇಕು. ಬತ್ತಿ ಕೆಂಪು ಬಣ್ಣದಲ್ಲಿರಬೇಕು. ಅಥವಾ ಮನೆಯಲ್ಲೇ ಬಿಳಿ ಬಣ್ಣದ ಹತ್ತಿಯಲ್ಲಿ ಮಾಡಿರ್ತಕ್ಕಂತಹ ಬತ್ತಿಗಳೇನಿದೆ ಅದನ್ನು ನೀವು ಕುಂಕುಮವನ್ನು ಬೆರೆಸಿ ಹತ್ತಿಯನ್ನು ಮಾಡಿರ್ತಕ್ಕಂತಹ ಬತ್ತಿಗಳನ್ನು ಅದರಲ್ಲಿ ಡಿಪ್ ಮಾಡಿ ಹೊರಗಡೆ ತೆಗೆಯೋದ್ರಿಂದ ಕೆಂಪು ಬತ್ತಿಗಳಾಗಿ ಮಾಡಿಕೊಂಡು ಈ ರೀತಿ ಕೆಂಪು ಬತ್ತಿಗಳಿಂದ ದೀಪಾರಾಧನೆ ಮಾಡುವಂತಹ ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿ ಏನಿದೆ ಇದು ಹೊರಗಡೆ ಹೋಗ್ತದೆ, ಪಾಸಿಟಿವ್ ಎನರ್ಜಿ ತುಂಬಿಸ್ತದೆ. ಅದು ಶಾಪ್ ಇರಬಹುದು, ಮನೆ ಇರಬಹುದು, ನಿಮ್ಮ ವ್ಯಾಪಾರ ಸ್ಥಳ ಇರಬಹುದು. ಪ್ರತಿದಿನ ಮಾಡಲಿಕ್ಕೆ ಅವಕಾಶ ಇದ್ದರೆ ಈ ರೀತಿ ದೀಪಾರಾಧನೆಯನ್ನು ಪ್ರಯತ್ನ ಮಾಡಿ. ಕೆಂಪು ಬಣ್ಣದ ಬತ್ತಿಗಳನ್ನ ಬಳಸಬೇಕಾಗಿರ್ತದೆ. ಪ್ರತಿನಿತ್ಯ ಮಾಡಲಿಕ್ಕೆ ಅವಕಾಶವಿಲ್ಲದೆ ಇದ್ದಲ್ಲಿ ಶುಕ್ರವಾರ ಸಂಜೆ 2 ದೀಪಗಳನ್ನು ತೆಗೆದುಕೊಳ್ಳಿ. ಯಾವುದೇ ದೀಪವಾದರೂ ಸರಿ, ಮಣ್ಣಿನ ದೀಪ ಆದರೂ ಸರಿ, ಅಥವಾ ನಿಮ್ಮ ಆಲ್ರೆಡಿ ನಿಮ್ಮ ಶಾಪಲ್ಲಿರ್ತಕ್ಕಂತಹ ದೀಪಗಳಿಗೆ ಕೆಂಪು ಬಣ್ಣದಲ್ಲಿರ್ತಕ್ಕಂತಹ ಬತ್ತಿಗಳಿಂದ ದೀಪಾರಾಧನೆ ಮಾಡಬೇಕು. ಇದು ಮೊದಲನೇ ವಿಚಾರ. ಎರಡನೇದೇನು ಕೇಳಿದ್ರಿ? ಎರಡನೇ ವಿಚಾರ, ಒಂದು ಗಾಜಿನ ಪಾತ್ರೆ ತೆಗೆದುಕೊಳ್ಳಿ. ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರಿನೊಂದಿಗೆ ಒಂದು ಲೆಮನ್ ಅಂದರೆ ಒಂದು ಲಿಂಬೆ ಹಣ್ಣನ್ನು ಹಾಕಿರ್ತಾರೆ. ಇದು ದೃಷ್ಟಿದೋಷಕ್ಕಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾರೆ. ಆದರೆ ಇಲ್ಲಿ ದೃಷ್ಟಿದೋಷದ ಜೊತೆಯಲ್ಲಿ ನಮಗೆ ಜನಾಕರ್ಷಣೆಯಾಗಬೇಕು, ಗ್ರಾಹಕರನ್ನು ನಮ್ಮ ಮಾಡ್ತಕ್ಕಂತಹ ವ್ಯಾಪಾರ ಸ್ಥಳದಲ್ಲಿ ಆಕರ್ಷಣೆ ಆಗಬೇಕು. ಈ ರೀತಿ ಮಾಡಲಿಕ್ಕೆ ಈ ಒಂದು ಗಾಜಿನ ಪಾತ್ರೆಯಲ್ಲಿ ನೀರಿನೊಂದಿಗೆ ಮಾಡ್ತಕ್ಕಂತಹ ಲಿಂಬೆಹಣ್ಣಿನ ಒಂದು ಪರಿಹಾರ ಏನಿದೆ, ಇದರಲ್ಲಿ ಒಂದು ಸಣ್ಣ ಬದಲಾವಣೆ. ಅದೇನು ಅಂದರೆ, ನಿಮ್ಮ ಅಂಗೈ ಅಗಲ ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಹಳದಿ ಬಟ್ಟೆಯಲ್ಲಿ ನೋಡಿ ಈ ರೀತಿ ಒಂದು ಸರ್ಕಲ್ ಬರೀರಿ, ಒಂದು ವೃತ್ತಾಕಾರವನ್ನು ಬರೆಯಿರಿ. ಅದರ ಒಳಭಾಗದಲ್ಲೊಂದು ವೃತ್ತಾಕಾರವನ್ನು ಬರೆಯಿರಿ. ಒಂದು ಮಾರ್ಕರ್ ಪೆನ್ ತೆಗೆದುಕೊಳ್ಳಿ, ಯಾವುದೇ ಬಣ್ಣದ ಮಾರ್ಕರ್ ಪೆನ್ ಆದರೂ ತೊಂದರೆ ಇಲ್ಲ. ಹಳದಿ ಬಣ್ಣದ ವಸ್ತ್ರದಲ್ಲಿ ಈ ರೀತಿ ಬರೀಬೇಕು. ಇದಾದ ಮೇಲೆ ಇದರ ಮಧ್ಯಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕು. ಇದು ಬರೆಯುವಂಥದ್ದು ಹಳದಿ ಬಣ್ಣದ ವಸ್ತ್ರ. ಒಂದು ಅಂಗೈ ಅಗಲ ವಸ್ತ್ರ ತೆಗೆದುಕೊಳ್ಬೇಕು. ಆ ವಸ್ತ್ರದಲ್ಲಿ ನೋಡಿ ಇಷ್ಟಗಲ ವಸ್ತ್ರ ತೆಗೆದುಕೊಳ್ಳಿ. ಇದು ವಸ್ತ್ರ, ವಸ್ತ್ರದ ಮಧ್ಯಭಾಗದಲ್ಲಿ ಇದನ್ನು ಬರೆಯಬೇಕು. ಇದಾಯ್ತಲ್ವ? ಇದರ ಈ ನಾಲ್ಕು ಬದಿಗಳಲ್ಲಿ ನೋಡಿ ಒಂದು ಬೀಜಾಕ್ಷರ, ಕ್ಲೀಮ್ ಎಂಬ ಬೀಜಾಕ್ಷರ, ಕ್ಲೀಮ್, ಈ ರೀತಿ ಬೀಜಾಕ್ಷರಗಳನ್ನು ಬರೀಬೇಕು ನಾಲ್ಕು ಸ್ಥಳದಲ್ಲೂ. ಹಳದಿ ಬಣ್ಣದ ವಸ್ತ್ರ, ಇದು ಹಳದಿ ಬಣ್ಣದ ವಸ್ತ್ರ. ವಸ್ತ್ರದ ಮಧ್ಯಭಾಗದಲ್ಲಿ ಒಂದು ಮಾರ್ಕರ್ ಅಥವಾ ಒಂದು ಪೆನ್ನಿನ ಸಹಾಯದಿಂದ ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಬೇಕು. ಈ ಹಳದಿ ಬಣ್ಣದ ವಸ್ತ್ರದಲ್ಲಿ ಯಂತ್ರ ಏನು ರಚನೆ ಮಾಡಿದ್ದೇವೆ ನಾವು, ಇದರ ಮಧ್ಯಭಾಗದಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಲಿಂಬೆಹಣ್ಣು ಅಂದರೆ ಒಂದು ಲೆಮನ್ ಏನಿದೆ ಅದನ್ನು ಈ ಸ್ಥಳದಲ್ಲಿ ಇಡಬೇಕು. ಕೆಂಪು ಬಣ್ಣದ ದೀಪಾರಾಧನೆ, ಕೆಂಪು ಬಣ್ಣದ ಬತ್ತಿ ಬಳಸಿ ದೀಪಾರಾಧನೆ ಮಾಡಬೇಕು. ನಂತರ ಹಳದಿ ಬಣ್ಣದ ವಸ್ತ್ರ ತೆಗೆದುಕೊಳ್ಬೇಕು. ವಸ್ತ್ರದಲ್ಲಿ ಈ ರೀತಿ ಒಂದು ಯಂತ್ರವನ್ನು ಬರಿಬೇಕು. ಇದರ ಮಧ್ಯಭಾಗದಲ್ಲಿ ಲಿಂಬೆಹಣ್ಣನ್ನು ಇಟ್ಟು ಹೇಗೆ ನಾವು ಈ ಲಿಂಬೆಹಣ್ಣನ್ನು ಈ ವಸ್ತ್ರದಿಂದ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು.
ವಸ್ತ್ರದಲ್ಲಿ ನಿಂಬೆಹಣ್ಣನ್ನಿಟ್ಟು ಗಂಟು ಮಾಡಿಕೊಳ್ಬೇಕು. ಈಗ ನಾವು ಯಾವ ಒಂದು ವಸ್ತ್ರದಲ್ಲಿ ನಿಂಬೆಹಣ್ಣನ್ನು ಗಂಟನ್ನಾಗಿ ಮಾಡಿದ್ದೀವಿ, ಆ ವಸ್ತ್ರದೊಂದಿಗೆ ಗಾಜಿನ ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಂಡು ಈ ವಸ್ತ್ರದ ಸಮೇತ ಆ ಲೆಮನ್ನನ್ನು ಆ ಗಾಜಿನ ಪಾತ್ರೆಯಲ್ಲಿ ಇಡಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ಜನಾಕರ್ಷಣೆ ಆಗ್ತದೆ. ಅಂಗಡಿಯಲ್ಲಿರ್ತಕ್ಕಂತಹ ಅಥವಾ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ ಎಲ್ಲ ಹೊರಗಡೆ ಹೋಗಲಿಕ್ಕೆ ಇದು ಒಳ್ಳೆಯ ಉಪಾಯ. ತುಂಬ ಸರಳವಾಗಿರ್ತದೆ, ಯಾರು ಬೇಕಾದರೂ ಪ್ರಯತ್ನ ಮಾಡಬಹುದು. ವ್ಯಾಪಾರ ಸ್ಥಳದಲ್ಲಿ ಸಣ್ಣ ಸಣ್ಣ ಬದಲಾವಣೆ ಮಾಡಿಕೊಳ್ಳೋದ್ರಿಂದ ಏನಾಗ್ತದೆ, ಶಾಪಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಹೊರ ಹೋಗಿ, ಶಾಪ್ ಅಂದಮೇಲೆ ಸಾಕಷ್ಟು ಜನರು, ಬೇರೆ ಬೇರೆ ರೀತಿ ಜನ ಎಲ್ಲರೂ ನಮ್ಮ ಶಾಪಲ್ಲಿ ಪ್ರವೇಶ ಮಾಡ್ತಿರ್ತಾರೆ. ಈಗ ನಾವು ಮಾಡ್ತಕ್ಕಂತಹ ಈ ಉಪಾಯಗಳೇನಿದೆ, ನಮಗೆ ಬರ್ತಕ್ಕಂತಹ ಗ್ರಾಹಕರು ಪುನಃ ಅವರು ನಮ್ಮ ಬಳಿಯೇ ಬರ್ತಾರೆ. ಜನಾಕರ್ಷಣೆ ಆಗಲಿಕ್ಕೆ ಇದು ಅದ್ಭುತವಾದಂತಹ ಒಂದು ಪರಿಹಾರ. ಪ್ರಯತ್ನ ಮಾಡಿ. ಪ್ರತಿದಿನ ಮಾಡಲಿಕ್ಕಾಗಿಲ್ವಾ, ಶುಕ್ರವಾರವಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಹಾಗೆ ನಂತರದ ದಿನ ಶುಕ್ರವಾರ ಪ್ರಯತ್ನ ಮಾಡಿದರೆ ನಂತರದ ದಿನ ಏನು ಮಾಡಬೇಕು, ಈ ಕ್ಲಾತಲ್ಲಿರ್ತಕ್ಕಂತಹ ಲೆಮನನ್ನು ಹೊರಹಾಕಿ ಆ ನೀರನ್ನು ಹೊರಚೆಲ್ಲಿ ಗಾಜಿನ ಪಾತ್ರೆಯನ್ನು ಶುಭ್ರವಾಗಿ ಒರೆಸಿಟ್ಕೊಂಡು ಮುಂದಿನ ದಿನಗಳಲ್ಲೂ ಅದೇ ಗಾಜಿನ ಪಾತ್ರೆಯಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಬರಬಹುದು. ಪ್ರತಿನಿತ್ಯನೂ ಪ್ರಯತ್ನ ಮಾಡಬಹುದು ಅಥವಾ ಶುಕ್ರವಾರದಂದಾದರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನೀವು ಮಾಡ್ತಕ್ಕಂತಹ ಎಲ್ಲ ಉಪಾಯಗಳು, ಎಲ್ಲ ತಂತ್ರವಿಧಾನಗಳು ಸಂಪೂರ್ಣವಾಗಿ ನಿಮ್ಮ ಪರವಾಗಿ ನೆರವೇರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.